ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadina ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ವೇದ ಮನೆಗೆ ಬಂದು ದೇವಕಿ ಹತ್ರ ಏನು ಮಾಡಿದೆ ನೀನು, ನೀನು ಏನು ಕೆಲಸ ಮಾಡಿದೆ ಅದನ್ನೆಲ್ಲ ಹೇಳು ಈಗ ಅಂತ ಹೇಳಿದಾಗ ದೇವಕಿ, ಅಯ್ಯೋ ನಾನು ನೀವು ಸಡನ್ನಾಗಿ ಬಂದು ಹೀಗೆ ಕೇಳಿದರೆ ನಾನು ಏನಂತ ಹೇಳಲಿ ಅಣ್ಣ, ನಾನು ಏನು ಪ್ರಿಪೇರೇ ಆಗಿಲ್ಲ, ಏನು ಮಾಡಿದೆ ನಾನು, ನಾನು ಅಂಥ ಕೆ ಸಮಾಜಮುಖಿ ಕೆಲಸ ಏನು ಮಾಡಿದೆ ಅಣ್ಣ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಂಥ ಸಮಾಜಮುಖಿ ಕೆಲಸ ನಿಮ್ಮಿಂದ ಏನೂ ಆಗೋದಿಲ್ಲ ಬಿಡಿ, ಅದನ್ನ ಬಿಟ್ಟು ಈ ಬೇತನ ಬೇತಾಳನ ಮನೆಯವರಿಗೆ ಏನು ತೊಂದರೆ ಕೊಟ್ಟಿದ್ರಿ ಅದನ್ನು ಹೇಳಿ ಫಸ್ಟ್ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯೋ ಕರ್ಮದವಳೆ, ನಿಮಗೆ ನಲವತ್ತೆಂಟು ಗಂಟೆ ಒಳಗಡೆ ಹಣ ಕೊಡಬೇಕು ಅಂತ ಹೇಳಿ ಆರ್ಡರ್ ಮಾಡಿದ್ದಕ್ಕೆ ನೀವು ರೌಡಿನ ಮನೆಗೆ ಕರೆಸಿದ್ರ, ರೌಡಿನ ಮನೆಗೆ ಕರೆಸಿ ನಮಗೆ ಹೊಡಿಬೇಕು ಅಂತ ಹೇಳಿ ಮ ಪ್ಲ್ಯಾನ್ ಮಾಡ್ಕೊಂಡಿದ್ರ ಅಂತ ಹೇಳಿದಾಗ ವಿಕ್ರಮ್ ಏಯ್ ಅಂತ ಹೇಳಿದಾಗ, ಅಯ್ಯೋ ಅಣ್ಣ ನಾನು ನಿಮಗೆ ರೌಡಿ ಅಂತ ಹೇಳಿದ್ದಲ್ಲ, ಆದರೆ ಏನಾಯಿತು ಗೊತ್ತಾ ವಿಷಯ, ಇವಳ ಅಪ್ಪ ಆರಾಮಿಲ್ಲದೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀರಲ್ಲ, ಆವಾಗ ಮೂರುವರೆ ಲಕ್ಷನ ನಾನೇ ಕೊಟ್ಟಿದ್ದು, ಹಾಗೆ ನನಗೆ ಇವರು ಮೊದಲು ಸಹ ಹಣ ಕೊಡಲಿಕ್ಕೆ ಬಾಕಿ ಇದ್ದಿದ್ದು, ಎಲ್ಲ ಒಟ್ಟಾಗಿ ಒಂದು ಹತ್ತು ಲಕ್ಷ ಆಗಿರ್ಬೋದು. ನಾನೇನು ಮಾಡಲಿ ಅಣ್ಣ, ನನಗೂ ಬೇಕಲ್ವಾ ಆ ಹಣ, ಇಲ್ಲ ಅಂತ ಹೇಳಿದರೆ ನನಗೆ ಹೊಟ್ಟೆಗೆ ಬಟ್ಟೆಗೆ ಎಲ್ಲವೂ ಕಷ್ಟ ಆಗುತ್ತೆ ಅಣ್ಣ, ಅದೇ ಹಣನೇ ನಮಗೆ ಫುಡ್ ಫುಡ್ಡು ಬೆಡ್ಡು ಎಲ್ಲವೂ ಅದೇ ಹಣ ಹಣ ಅಣ್ಣ, ಅದಕ್ಕೋಸ್ಕರ ನಾನು ಕೇಳಿದೆ, ಇವರು ಕೊಟ್ಟಿಲ್ಲ, ಹಾಗಾಗಿ ನಾನು ಲಾಸ್ಟ್ ನಲವತ್ತೆಂಟು ಗಂಟೆ ಟೈಮ್ ಕೊಟ್ಟಿದ್ದೆ, ಆದರೆ ಇವರು ಅದನ್ನು ಇನ್ನೂ ಕೊಡಲಿಲ್ಲ. ಆ ಏ ಕರ್ಮದೊಳೆ, ಇವತ್ತಿಗೆ ಆ ನಲವತ್ತೆಂಟು ಗಂಟೆ ತಾಸು ಮುಗೀತು, ಬೇಗ ನನ್ನ ಹಣನ ಇಲ್ಲಿಟ್ಟು ನಿಮ್ಮ ಮುಂದಿನ ಕೆಲಸ ಮಾಡು ಅಂತ ಹೇಳಿದಾಗ ವಿಕ್ರಮ್, ನಾನು ಆ ವಿಷಯ ಎಲ್ಲ ಹೇಳ್ತಾ ಇರೋದು, ನಾನಿಲ್ಲಿ ಈ ಬೇತಾಳನ ಮನೆಗೆ ಪದೇ ಪದೇ ಬರ್ತಾ ಇರೋ ವಿಷಯ ನಮ್ಮ ನಮ್ಮ ಅಣ್ಣ ವೀರಂಗೆ ಯಾರು ಹೇಳಿದ್ದು ಅಂತ ಕೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆವಾಗ ವಿಕ್ರಮ್ ಮತ್ತೆ ಹೇಳ್ತಾನೆ, ನಾನಿಲ್ಲಿ ಬರ್ತಾ ಇರೋದನ್ನು ಈ ಬಡ್ಡಿನೇ ನಮ್ಮ ಅಣ್ಣ ವೀರಕ್ಕೆ ಪ ಹೇಳಿದ್ದು ಅಂತ ಹೇಳಿದಾಗ ವೇದ ಬಂದು, ಯಾಕೆ ಚಿಕ್ಕಮ್ಮ ಯಾಕೆ ಈ ರೀತಿ ಎಲ್ಲ ಮಾಡಿದ್ರಿ ಅಂತ ಕೇಳಿದಾಗ, ಏ ಕರ್ಮದವಳೆ, ನೀನು ನನಗೆ ಕೊಡುವ ಹಣದಲ್ಲಿ ಬೇಕಾದರೆ ಒನ್ ಫಿಫ್ಟಿ ರುಪೀಸ್ ಬೇಕಾದರೆ ಕಡಿಮೆ ಕೊಡು, ಆದರೆ ಎಲ್ಲರ ಎದುರಿಗೆ ನನ್ನ ಮಾನ ಮರ್ಯಾದೆ ಕೊ ತೆಗೆದು ಅವಮಾನ ಮಾಡಬೇಡ ಆಯಿತಾ ಅಂತ ಹೇಳಿ ವಿಕ್ರಮ್ನ ಹತ್ರ ಹೇಳ್ತಾಳೆ. ಅಣ್ಣ ಅದು ಏನೋ ಗೊತ್ತಿಲ್ಲದೆ ಬಾಯಿ ತಪ್ಪಿ ಹೇಳಿಬಿಟ್ಟೆ ಅಣ್ಣ, ಆದರೆ ಇನ್ನು ಮುಂದೆ ಆ ರೀತಿಯೆಲ್ಲ ಏನೂ ಆಗೋದಿಲ್ಲ ಅಣ್ಣ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇನ್ನು ಮುಂದೆ ಆ ರೀತಿ ಏನಾದರೂ ಆದರೆ ನಿನ್ನ ಹಣೆಯಲ್ಲಿ ಬೊಟ್ಟಿದೆಯಲ್ಲ, ಆ ಬೊಟ್ಟಿರೋ ಜಾಗದಲ್ಲಿ ನನ್ನ ಗನ್ ಇರುತ್ತೆ ಹುಷಾರು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯೋ ಅಣ್ಣ ಅಷ್ಟೆಲ್ಲ ದೊಡ್ಡ ಮಾತನ್ನು ಯಾಕೆ ಆಡ್ತಿದ್ದೀರಾ, ಇಲ್ಲ ಇನ್ಮೇಲೆ ನಾ ಈ ದೇವಕಿ ಆ ಥರದ ಕೆಲಸ ಏನೂ ಮಾಡೋದಿಲ್ಲ, ನೀವೇನು ಯೋಚನೆ ಮಾಡಬೇಡಿ ಆಯಿತಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇನ್ನು ಮುಂದೆ ಅಂಥ ಕೆಲಸ ಮಾಡೋದಿಲ್ಲ, ಒಂದು ವೇಳೆ ಯೋಚನೆ ಮಾಡಿದರೂ ಸಹಿತ ಈ ವಿಕ್ರಮ್ ಏನು ಮಾಡ್ತಾನೆ ಅಂತ ನೋಡ್ತಾ ಇರು ಅಂತ ಹೇಳ್ತಾನೆ. ನಂತರ ವಿಕ್ರಮ್ ಅಲ್ಲಿಂದ ಸರಿಯಾಗಿದ್ದರೆ ಬರ್ತೀನಿ ಬೇತಾಳ ಅಂತ ಹೋಗ್ತಾ ಇರ್ಬೇಕಾದ್ರೆ ವೇದ ಒಂದು ನಿಮಿಷ ವಿಕ್ರಮ್ ಬ ಬಂದೆ ಅಂತ ಹೇಳಿ ಒಳಗಡೆ ಹೋಗಿ ಶರ್ಟ್ ತಗೊಂಡು ಬಂದು ಕೃಷ್ಣನ ಹತ್ರ ಬಂದು ನಿಂತ್ಕೊಂಡು ಆ ಪತ್ ಬರೆದಿದ್ದ ಪತ್ರನ ಅದರೊಳಗಡೆ ಹಾಕ್ತಾ, ಕೃಷ್ಣ ನಾನೇನಾದರೂ ತಪ್ಪಾಗಿ ಬರೆದಿದ್ರೆ ನನ್ನನ್ನು ಕ್ಷಮಿಸಿಬಿಡುವಾಯ್ತಾ, ವಿಷಯ ಏನು ಗೊತ್ತಾ, ಆ ವಿಕ್ರಮ್ ತುಂಬ ಒಳ್ಳೆಯವನು, ಆದರೆ ಅವನು ಹೊರಗಿನ ಪ್ರಪಂಚಕ್ಕೆ ರೌಡಿ ಅಂತ ಪರಿಚಯ ಆಗಿದ್ದಾನೆ, ಆದರೆ ಮಾಡೋದೆಲ್ಲ ಒಳ್ಳೆಯ ಕೆಲಸ, ಆದರೆ ನಾನು ತುಂಬ ಒಳ್ಳೆಯವಳು, ಆದರೆ ನನ್ನಿಂದ ವಿಕ್ರಮ್ಗೆ ಕೆಟ್ಟದಾಗಿದೆ, ಎಂಥ ವಿಚಿತ್ರ ಅಲ್ವಾ ಕೃಷ್ಣ. ಹಾಗಾಗಿ ದಯವಿಟ್ಟು ವಿಕ್ರಮ್ ಈ ಪತ್ರನ ನೋಡಿ ನನ್ನನ್ನು ಶುದ್ಧ ಮನಸ್ಸಿನಿಂದ ಕ್ಷಮಿಸುವಾಗ ಮಾಡ ಮಾಡು ಆಯಿತಾ, ಅದರಿಂದ ಆದರೂ ನಾನು ಪಶ್ಚಾತ್ತಾಪ ಪಡ್ಕೊಳ್ತೀನಿ, ಹಾಗೆ ನೀನು ಕೂಡ ಇದರಲ್ಲಿ ಏನಾದರೂ ತಪ್ಪಿದರೆ ನನ್ನನ್ನು ಕ್ಷಮಿಸು ಆಯಿತಾ ಅಂತ ಹೇಳಿದಾಗ ಕೃಷ್ಣ ಪ್ರಸಾದನ ಕೊಡ್ತಾನೆ. ಆವಾಗ ವೇದಗೆ ತುಂಬಾ ಖುಷಿಯಾಗುತ್ತೆ. ನಂತರ ಶರ್ಟ್ ತಗೊಂಡು ಬಂದು ವಿಕ್ರಮ್ಗೆ ಕೊಟ್ಟು, ನೋಡು ವಿಕ್ರಮ್, ನಿನ್ನ ಶರ್ಟನ್ನ ತೊಳೆದು ಐರನ್ ಮಾಡಿ ಇಟ್ಟಿದ್ದೀನಿ, ತಗೋ ನಿನ್ನ ಶರ್ಟು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನ್ನ ಶರ್ಟ್ ಸೈಜ್ ಏನು ಹೆಚ್ಚು ಕಮ್ಮಿ ಆಗಿಲ್ಲ ಅಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸೈಜ್ ಹೆಚ್ಚು ಕಮ್ಮಿ ಆಗಲಿ ಆಗಲಿಕ್ಕೆ ನಾನೇನು ಮಾಡ್ತೇನೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಲ್ಲ ನಿನ್ನ ಸೈಜ್ಗೆ ಏನಾದರೂ ಕಟ್ ಮಾಡಿ ಏನಾದರೂ ಹಾಕ್ಕೊಂಡಿದ್ಯಾ ಅಂತ ಕೇಳಿದೆ ಅಂತ ಹೇಳಿದಾಗ ವೇದ ಹೇಳ್ತಾನೆ ಹೇಳ್ತಾಳೆ, ನಿನ್ನ ಸೈ ನಿನ್ನ ಶರ್ಟನ್ನು ನಾನು ಹಾಕ್ಕೊಳ್ಳಿಕ್ಕೆ ಅದನ್ನು ಮುಟ್ಲೂ ಇಲ್ಲ ಆಯಿತಾ ಅಂತ ಹೇಳಿದಾಗ, ಮತ್ತೆ ಶರ್ಟ್ ತೊಳೆದೆ ಅಂತ ಹೇಳಿದ್ಯಲ್ಲ, ಈ ಬಡ್ಡಿ ಏನಾದರೂ ತೊಳೆದ್ಲ ಅಂತ ಕೇಳಿದಾಗ ವೇದ ದೇವ ಕೇಳ್ತಾಳೆ, ಅಯ್ಯೋ ಅಣ್ಣ, ನೀವು ಶರ್ಟ್ ಕೊಟ್ಟಿದ್ದ ವಿಷಯನೇ ನನಗೆ ಗೊತ್ತಿಲ್ಲ ಅಣ್ಣ, ಈ ವಿಷಯಕ್ಕೆ ನನ್ನನ್ನು ತರಬೇಡಿ ಆಯಿತಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ವಿಕ್ರಮ್, ನಾನೇನೂ ಮಾಡಿಲ್ಲ, ನೀನು ಸುಮ್ಮನೆ ಇಲ್ಲಿಂದ ಹೋಗಿ, ಆದರೆ ಜೇಬಲ್ಲಿ ಏನಾದರೂ ಇರ್ಬೋದು, ನೀವು ಹೊರಗಡೆ ಹೋಗಿ ನೋಡ್ಕೊಳ್ಳಿ, ಆದರೆ ಆಮೇಲೆ ನಾನು ಜೇಬಲ್ಲಿ ಏನಾದರೂ ಹಾಕಿದ್ದೆ ಅಂತ ಹೇಳಿ ನನ್ನ ಮೇಲೆ ಕೋಪ ಮಾಡ್ಕೊಳ್ಬೇಡಿ ಆಯಿತಾ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ, ಜೇಬಲ್ಲಿ ಅಂಥದ್ದೇನು ಇರೋದಿಲ್ಲ ಮರತಿ, ಹೆಚ್ಚಂದರೆ ಬ್ಯಾಕ್ ಬೋನು ಬೋನ್ ಬೇಕು ಏನಾದರೂ ಇರುತ್ತೆ ಅಷ್ಟೇ ಅಂತ ಹೇಳಿದಾಗ ಎಲ್ಲರೂ ಕೂಡ ಛೀ ಯಾಕಂತ ಹೇಳಿ ಹೇಳ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ಛೀ ಯಾಕ, ಅದನ್ನು ತಿಂದರೆ ತಿಂದವರಿಗೆ ಮಾತ್ರ ಅದ್ರ ರುಚಿ ಗೊತ್ತಿರುತ್ತೆ ಗೊತ್ತಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ವೇದ ಕೂಡ ಹೊರಗಡೆ ಬಂದು ವಿಕ್ರಮ್ ಜೇಬು ಹುಷಾರು ಅಂತ ಹೇಳಿದಾಗ ವೇ ವಿಕ್ರಮ್ ಆಯ್ತು ಸರಿ ಅಂತ ಹೇಳ್ತಾಳೆ. ಆವಾಗ ವೇದ ಮತ್ತೆ ವಿಕ್ರಮ್ ಜೇಬು ಜೇಬು ಹುಷಾರು ಅಂತ ಹೇಳಿದಾಗ, ಅಲ್ಲ ಪದೇ ಪದೇ ಜೇಬು ಹುಷಾರು ಜೇಬು ಹುಷಾರು ಅಂತ ಹೇಳ್ತಿದ್ಯಲ್ಲ, ಅಂಥದ್ದು ಏನಿದೆ ಇದರಲ್ಲಿ ನೋಡು ಅಂತ ಹೇಳಿ ಲೆಟರ್ ನೋಡಿ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಏನಿದು ಲೆಟರು ಅಂತ ಹೇಳಿ ಓದಬೇಕು ಅಂತ ಹೊರಡ್ತಾನೆ. ಆವಾಗ ವೇದ ಹೇಳ್ತಾಳೆ, ಅಯ್ಯೋ ಇದನ್ನೆಲ್ಲ ಇಲ್ಲೇ ತೆಗಿಬೇಡಿ, ನಾನು ನಾ ಎಲ್ಲರೂ ಎದುರಿಗೆ ಕೊಟ್ಟಿದ್ರೆ ಅವರೆಲ್ಲರೂ ತಪ್ಪು ತಿಳ್ಕೊಂತೊಳ್ತಾರೆ ಅಂತ ಹೇಳಿ ಜೇಬೊಳಗಡೆ ಹಾಕಿದ್ದೆ ಅಷ್ಟೇ, ಮನೆಗೆ ಹೋಗಿ ಸಪ್ರೇಟಾಗಿ ಓದ್ಕೊಳ್ಳಿ ಆಯಿತಾ, ಇಲ್ಲೆಲ್ಲ ತೆಗೆದು ಓದಬೇಡಿ ಆಯ್ತಾ ಅಂತ ಹೇಳಿದಾಗ ವಿಕ್ರಮ್ ಆಯ್ತು ಸರಿ ಅಂತ ಹೇಳಿ ಮುಗುಳು ನಕ್ಕೊಂಡು ಹೋಗ್ತಾನೆ. ನಂತರ ವೇದ ಒಳಗಡೆ ಬರುವಷ್ಟರಲ್ಲಿ ವಿಶ್ವ ಹೊರಗಡೆ ನಿಂತ್ಕೊಂಡು ಚಿಟಿಕೆಯನ್ನು ಹಾಕ್ತಾನೆ. ಆವಾಗ ವೇದ ಅಯ್ಯೋ ಹೊರಗಡೆ ಮನೆಗೆ ಹೋಗಿ ಓದ್ಕೊ ಅಂತ ಹೇಳಿದ್ನಲ್ಲ ಅಂತ ಹೇಳಿ ಹಿಂತಿರುಗಿ ನೋಡಿದಾಗ ಅದು ವಿಶ್ವ ಆಗಿರುತ್ತೆ. ನಂತರ ವೇದನದ ವಿಶ್ವ ಕೋಪದಿಂದ ಅವನೇ ಕೇಳಿ ಬಂದಿದ್ದ, ಮತ್ತೇನಾದರೂ ಕಿರಿಕ್ ಮಾಡಿದ್ನಂತ ಕೇಳಿದಾಗ ವೇದ ಇಲ್ಲ ಇಲ್ಲ ಸರ್, ಅವನೇನು ಕಿರಿಕ್ ಮಾಡಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ದೇವಕಿ ವೇದನ್ ಪಪ್ಪ ಎಲ್ಲರೂ ಕೂಡ ಅಲ್ಲಿ ಬರ್ತಾರೆ. ಆಗ ದೇವಕಿ ಅಲ್ಲಿಗೆ ಬಂದು, ಏ ಕರ್ಮದವಳೆ, ಏನು ಮಾಡಿಲ್ಲ ಅಂತ ಹೇಳ್ತಿದ್ದೀಯಲ್ಲ ನೀನು, ನನ್ನ ವಿರುದ್ಧನೇ ಅವನ ಹತ್ರ ಹೇಳಿ ಅವನನ್ನು ನನಗೆ ಹೊಡಿಲಿಕ್ಕೆ ಕರೆಸಿದ್ದಲ್ಲದೆ ಇವಾಗ ಏನು ಮಾಡಿಲ್ಲ ಅಂತ ಹೇಳ್ತಿದ್ಯಲ್ಲ ಸರ್, ಏನು ವಿಷಯ ಗೊತ್ತಾ? ಇಲ್ಲಿ ನಿಂತಿದ್ನಲ್ಲ ಇವನಪ್ಪ ಇವಳಪ್ಪ ಎದೆ ಬಗ್ಸ್ಕೊಂಡು ಟೇಬಲ್ನಲ್ಲಿ ವಿಧ ವಿಧ ಅಂತ ಒದ್ದಾಡ್ತಿರ್ಬೇಕಾದ್ರೆ ಈ ಪ್ರಣಿ ಮತ್ತು ಇವಳಮ್ಮ ಬೈ ಟು ಲೆಕ್ಕದಲ್ಲಿ ಬೈ ಟು ಕಾಫಿ ಲೆಕ್ಕದಲ್ಲಿ ಗೊಳೋ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ನಾನೇ ಇವರು ಆಪ್ರೇಷನ್ಗೆ ಮೂರುವರೆ ಲಕ್ಷ ಹಣ ಕೊಟ್ಟಿದ್ದೀನಿ, ಅದಕ್ಕಿಂತ ಫಸ್ಟು ಸ್ವಲ್ಪ ಹಣ ಕೊಟ್ಟು ಒಟ್ಟು ಹತ್ತು ಲಕ್ಷ ಆಗಿದೆ. ಆದರೆ ಇವಾಗ ಹಣನ ವಾಪಸ್ ಕೊಡಿ ಅಂತ ಕೇಳಿದ್ದಕ್ಕೆ ಆ ರೌಡಿನ ಕರೆಸಿ ನನಗೆ ಹೊಡಿಲಿಕ್ಕೆ ಆರ್ಡರ್ ಕೊಟ್ಟಿದ್ದಾಳೆ, ಇದು ಸರಿನಾ ಸರ್ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಸರ್, ನಾ ವಿಕ್ರಮ್ನ ಕರೆಸಿಲ್ಲ, ಆದರೆ ವಿಕ್ರಮ್ ತುಂಬ ಒಳ್ಳೆಯವನು, ನೋಡಲಿಕ್ಕೆ ಎಷ್ಟೇ ಅವನು ರೌಡಿ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬರುತ್ತೆ. ನಂತರ ವಿಶ್ವ ದೇವಕಿ ಹತ್ರ ಹೇಳ್ತಾನೆ, ನಿಮಗೆ ಎಷ್ಟು ಹಣ ಕೊಡಬೇಕು ಅದು ಹೇಳಿ ನಾನು ಕೊಡ್ತೀನಿ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಶಾಕ್. ಈ ಕಡೆ ವೈಶು ಗಾಡಿಯಲ್ಲಿ ಬರ್ತಾ ಇರಬೇಕಾದ್ರೆ ಸ್ಕೂಟಿ ಹಾಳಾಗುತ್ತೆ.
ಆವಾಗ ಅವಳಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅದು ಬೇರೆ ಯಾರು ಇಲ್ಲದೆ ಇರುವ ನಿರ್ಜನ ಪ್ರದೇಶ ಆಗಿರುತ್ತೆ. ಹೀಗೆ ನಡ್ಸ್ಕೊಂಡು ಬರ್ತಾ ಇರಬೇಕಾದ್ರೆ ವಿಕ್ರಮ್ ಅಲ್ಲಿಗೆ ಬರ್ತಾಳೆ. ವಿಕ್ರಮ್ನ ನೋಡಿ ವೈಶು ತುಂಬಾ ಭಯ ಪಡ್ತಾಳೆ. ನಂತರ ವಿಕ್ರಮ್ ಗಾಡಿ ಹಿಂದೆ ತಗೊಂಡು ಬಂದು ಎಂಥದ ಏನಾಯ್ತಾ ಅಂತ ಹೇಳಿ ಗಾಡಿನ ಇಳಬೇಕು ಅಂತ ಅನ್ನೋಷ್ಟರಲ್ಲಿ ವೈಶು, ಏ ಎಂಥದ ಅಲ್ಲೇ ಇರು ಅಲ್ಲೇ ಇರು, ಯಾಕೆ ಗಾಡಿ ಇಳಿತಿದ್ಯಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಏ ಯಾಕೆ ಕೂಗ್ತಿದ್ಯಾ ಯಾಕೆ ಕೂಗ್ತಿದ್ಯಾ ಸುಮ್ಮನೆ ಇರು ಅಂತ ಹೇಳ್ರು ಕೇಳಿದರೆ ವೈಶು ಯಾರಾದರೂ ಕಾಪಾಡಿ, ಹೆಲ್ಪ್ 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 ಅಂತ ಕೂಗ್ತಾಳೆ. ಆವಾಗ ವಿಕ್ರಮ್ ಜೋರಾಗಿ, ಏ ಎಂಥದ ಸುಮ್ಮನೆ ನಿಂತ್ಕೊಳ್ಳ, ಎಂಥದ ಕೂಗ್ತಿದ್ಯಾ ಅಂತ ಹೇಳಿದಾಗ ವೈಶುಗೆ ತುಂಬಾ ಗಾಬರಿ. ಆ ನಂತರ ಅವನನ್ನು ನೋಡಿದಾಗ ಅವನ ಬಗ್ಗೆ ಅವಳಿಗೆ ಸಾಫ್ಟ್ ಕಾರ್ನರ್ ಬರುತ್ತೆ, ಇವನು ಒಳ್ಳೆಯವನು ಅಂತ ಹೇಳಿ ಭಾವನೆ ಬರುತ್ತೆ. ಆವಾಗ ವಿಕ್ರಮ್ ಹೇಳ್ತಾನೆ, ನೀನೇನು ಭಯ ಪಡಬೇಡ ಆಯಿತು, ನಾನು ನಿಮ್ಮ ನಿನ್ನ ಅಣ್ಣ ಅಂತ ತಿಳ್ಕೊ ಅಂತ ಹೇಳಿದಾಗ ವೈಶುಗೆ ತುಂಬಾ ಖುಷಿ ಆಗುತ್ತೆ. ನಂತರ ವಿಕ್ರಮ್ ತಾಳು ಒಂದು ನಿಮಿಷ ಗಾಡಿ ಏನಾಗಿದೆ ಅಂತ ಹೇಳಿ ನೋಡ್ತೀನಿ ಅಂತ ಹೇಳಿ ವಿಕ್ರಮ್ ವೈಶು ಗಾಡಿನ ನೋಡಿ ಸರಿ ಮಾಡ್ತಾನೆ. ಆವಾಗ ವೇದಗೆ ವೈಶುಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ವಿಕ್ರಮ್ ಹೊರಡಬೇಕು ಅನ್ನೋಷ್ಟರಲ್ಲಿ ವೇ ವೈಶುಗೆ ಅಮ್ಮ ಕಾಲ್ ಮಾಡ್ತಾರೆ. ನಂತರ ವೈಶು ಕಾಲಲ್ಲಿ ಮಾತಾಡ್ತಿರೋದು ನೋಡಿ ವಿಕ್ರಮ್ ಅಲ್ಲೇ ನಿಂತ್ಕೊಳ್ತಾನೆ. ವೈಶು, ನೀನು ಕಾಲೇಜ್ಗೆ ರೀಚ್ ಆದ ತಕ್ಷಣ ನನಗೆ ಕಾಲ್ ಮಾಡಿ ಹೇಳಬೇಕು ಅಂತ ಹೇಳಿದ್ದೆ ಅಲ್ವಾ, ಆದರೆ ಇಷ್ಟೊತ್ತಾದರೂ ಕಾಲ್ ಮಾಡಿಲ್ಲ ಯಾಕೆ ವೈಶು, ನನಗೆ ಎಷ್ಟು ಗಾಬರಿ ಆಗಿದೆ ಗೊತ್ತಾ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅಮ್ಮ ನಾನು ಗಾಡಿಯಲ್ಲಿ ಬರ್ತಿರ್ಬೇಕಾದ್ರೆ ನನ್ನ ಗಾಡಿ ಹಾಳಾಯಿತು ಅಮ್ಮ, ಅದಕ್ಕೋಸ್ಕರ ನಾನಿನ್ನೂ ಇಲ್ಲೇ ಇದ್ದೀನಿ, ಅದು ಯಾವುದೋ ಮೂರು ಇರೋ ರೋಡ್ ಇರುವ ರೋಡ್ ಅಮ್ಮ, ನನಗೆ ತುಂಬ ಗಾಬರಿ ಆಯಿತು ಅಂತ ಹೇಳಿದಾಗ ಅಮ್ಮಗೆ ತುಂಬಾ ತುಂಬಾ ಗಾಬರಿಯಾಗಿ, ಹೌದಾ ವೈಶು ಎಲ್ಲಿ ಅಂತ ಹೇಳು, ನನಗೆ ತುಂಬಾ ಭಯ ಆಗ್ತಿದೆ, ಬೇಗ ಲೊಕೇಶನ್ ಶೇರ್ ಮಾಡು, ನಾನು ಈಗಲೇ ಅಣ್ಣಂಗೆ ಬರ್ಲಿಕ್ಕೆ ಹೇಳ್ತೀನಿ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಓ ವಿಶ್ವ ಅಲ್ಲಿಗೆ ಬಂದ ಅಂತ ಕೇಳಿದಾಗ, ಅವನು ಯಾವ ಸೀಮೆ ಅಣ್ಣ ಅಮ್ಮ, ಅವನು ಯಾಕೆ ಇಲ್ಲಿಗೆ ಬರ್ತಾನೆ, ನನಗೆ ಇಲ್ಲಿ ಬೇರೆನೇ ಅಮ್ಮ ಬೇರೆ ಅಣ್ಣನೇ ಸಿಕ್ಕಿದ್ದಾರೆ ಅಮ್ಮ, ತುಂಬ ಒಳ್ಳೆಯವರು ಅಮ್ಮ ಅವರು, ದೇವರಂತ ಅಣ್ಣ ಅಂತ ಹೇಳಿದಾಗ ವಿಶ್ವ ಅಮ್ಮಗೆ ತುಂಬಾ ಖುಷಿಯಾಗಿ, ಹೌದಾ ಯಾರವರು, ಫೋನ್ ಕೊಡು ನೋಡೋಣ, ನಾನು ಅವ್ರಿಗೆ ಒಂದು thanks ಹೇಳ್ತೀನಿ ಅಂತ ಹೇಳಿದಾಗ ವೈಶು ವಿಕ್ರಮ್ಗೆ ಕಾಲ್ ಕೊಡ್ತಾ ಫೋನ್ ಕೊಡ್ತಾಳೆ. ನಂತರ ವಿಕ್ರಮ್ ಫೋನ್ ತಗೊಂಡು ಹೇಳಿ ಅಮ್ಮ ಅಂತ ಹೇಳಿದಾಗ ವೈಶು ಅಮ್ಮ ಹೇಳ್ತಾರೆ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಗಳನ್ನ ಕಾಪಾಡಿದ್ದಕ್ಕೆ ತುಂಬ thanks ಕಣಪ್ಪ, ನೀನು ಗಾಡಿನ ಸರಿ ಮಾಡಿ ಕೊಟ್ಟಿಲ್ಲ ಅಂತ ಹೇಳಿದರೆ ನನ್ನ ಮಗಳಿಗೆ ತುಂಬಾ ಕಷ್ಟ ಆಗ್ತಿತ್ತು, ಅಲ್ಲಿ ಏನಾಗ್ತಿತ್ತೋ ಗೊತ್ತಿಲ್ಲ, ತುಂಬ thanks ಅಂತ thanks ಅಂತ ಹೇಳ್ತಾರೆ. ಆವಾಗ ವಿಕ್ರಮ್ ಈ ಧ್ವ ಆ ಧ್ವನಿನ ಕೇಳಿ ಹಾಗೆ ಅಮ್ಮನ ನೆನಪಾಗಿ ಸೈಲೆಂಟಾಗಿ ನಿಂತು ನಿಂತ್ಕೊಂಡು ಬಿಡ್ತಾನೆ. ಹಾಗೆ ಮುಂದಿನ ಭಾಗದಲ್ಲಿ ವಿಕ್ರಮ್ ತಾನು ವಿಕ್ರಮ್ ಅಂತಲೂ ಕೂಡ ಹೇಳ್ತಾನೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಧನ್ಯವಾದಗಳು.